ಹಲೋ ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಅಕ್ಷತೆ ಹೇಗೆ ಮಾಡ್ಕೊಳ್ಳೋದು, ಹಾಗೆಯೇ ತಾಯಿಗೆ ಮಾಂಗಲ್ಯ ದಾರನ ಹೇಗೆ ಮಾಡ್ಕೊಳ್ಳೋದು, ಮತ್ತು ಕೈ ಕಟ್ಕೊಳ್ಳೋ ಗಂಟು ಹಾಕೋಂಥ ದಾರ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಅಕ್ಕಿ, ಅದಕ್ಕೆ ಒಂದು ಸ್ವಲ್ಪ ಒಂದು ಎರಡು ಮೂರು ಡ್ರಾಪ್ ತುಪ್ಪ ಹಾಕಿಬಿಟ್ಟು ಅರಿಶಿನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾಗ ಅದು ಯೆಲ್ಲೋ ಕಲರ್ ಆಗುತ್ತೆ. ಮಾರನೇ ದಿವಸ ಅನ್ನೋಷ್ಟ್ರಲ್ಲಿ ಸ್ವಲ್ಪ ಅದೆಲ್ಲ ತುಪ್ಪ ಹೀರ್ಕೊಂಡಿರೋದ್ರಿಂದ ನೀವು ಅಕ್ಷತೆಯನ್ನು ಅರ್ಚನೆ ಮಾಡಿದಾಗ ಬಟ್ಟೆ ಮೇಲೆ ಯಾವುದೇ ರೀತಿಯ ಕಲೆಗಳು ಬೀಳೋದಿಲ್ಲ. ಅದಾದ ನಂತರ ನೋಡಿ, ಇವಾಗ ದಾರ ಇದು ಬಂದುಬಿಟ್ಟು ಮೂರು ಎಳೆ ದಾರ ಆಗುತ್ತೆ. ನಾನು ನಿನ್ನೆ ತೋರಿಸಿದ್ದೆ ನಿಮಗೆ. ಅದನ್ನು ನಾವು ಮೂರು ಎಳೆ ಮಾಡ್ಕೋಬೇಕು. ಮೂರು ಎಳೆ ಮಾಡಿಕೊಂಡಾಗ ಒಂಬತ್ತು ಎಳೆ ದಾರ ಆಗುತ್ತೆ. ಈ ಒಂಬತ್ತು ಎಳೆ ದಾರ ಆದಾಗ ಅದನ್ನು ಅರಿಶಿಣದಲ್ಲಿ ನಾವು ಚೆನ್ನಾಗಿ ಅದನ್ನು ಡಿಪ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಮಧ್ಯದಲ್ಲಿ ನಾವು ಒಂದು ಶಾವಂತಿಗೆಯನ್ನು ಕಟ್ಕೋಬೇಕು. ಶಾವಂತಿಗೆ ಕಟ್ಕೊಂಡಾಗ ಅದು ಒಂದು ಗಂಟಾಗುತ್ತೆ. ಇದು ಒಂದೊಂದು ಒಂಬತ್ತು ಎಳೆ ದಾರ ಹನ್ನೆರಡು ಗಂಟುಗಳು. ಇದು ಬೋ ಪುಸ್ತಕದಲ್ಲೇ ಹೇಳಿದ್ದಾರೆ ಈ ಥರ ಹಾಕಬೇಕು ಅಂತ. ನೀವು ಬುಕ್ ಓದಿದಾಗಲಿ ಅಥವಾ ಆಡಿಯೋ ವ್ರತದ ಬಗ್ಗೆ ಕೇಳಿದಾಗಲಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದು ಒಂದೊಂದು ಗಂಟೆಗೂ ಕೂಡ ತುಂಬ ಮಹ ಮಹತ್ವವಿದೆ. ಏನು ಅಂತಂತಂತಂದರೆ ಹನ್ನೆರಡು ಗಂಟೆಗೂ ಕೂಡ ಒಂದೊಂದು ಮಂತ್ರವನ್ನು ಹೇಳಿಬಿಟ್ಟು ಅದಕ್ಕೆ ಅಕ್ಷತೆ, ಹೂವು, ಕುಂಕುಮ, ಅರಿಶಿನ ಎಲ್ಲ ಹಾಕಿಬಿಟ್ಟು ಅದಕ್ಕೆ ಪೂಜೆ ಮಾಡಬೇಕಾಗುತ್ತೆ. ಆ ಪೂಜೆ ಎಲ್ಲ ಆದ ನಂತರ ಅದನ್ನು ನೀವು ಅಂದರೆ ಪೂಜೆ ಮಾಡುವವರು ಕೈ ಕಟ್ಕೋಬೇಕು. ಅಂದರೆ ಮನೇಲಿ ಯಾರು ಹಿರಿಯರಿರ್ತಾರೆ ಅಥವಾ ನೀವು ಗಂಡ ಹೆಂಡತಿ ಪೂಜೆ ಕೂತ್ಕೊತಾ ಇದ್ದೀರಾ ಅಂತಂದರೆ ನೀವು ಒಬ್ರಿಗದು ಒಬ್ರಿಗೆ ಕಟ್ಕೋಬಹುದು. ಇದು ಗಂಟು ಹಾಕಿರೋಂಥ ದಾರನ ಇದನ್ನು ನೀವು ಕೈಗೆ ಕಟ್ಕೋಬೇಕು. ಕೈಗೆ ಕಟ್ಕೊಂಡ ಮೇಲೆ ಯಾವುದೇ ಕಾರಣಕ್ಕೂ ನೀವು ಇದನ್ನು ಕಳಿಯೋಕ್ಕೆ ಹೋಗಬಾರ್ದು. ಇದು ನೀವು ದೇವರೆಲ್ಲ ಕದಲ್ಸಿದ್ದಾದ ನಂತರ ಇದನ್ನು ನೀವು ತೊಗೊಂಡೋಗಿ ಗಿಡಕ್ಕೆ ಹಾಕ್ಬೋದು. ಇಲ್ಲ ಒಂದು ವರ್ಷದವರೆಗೂ ಕೂಡ ನಿಮ್ಮ ಕೈಯಲ್ಲಿ ಹಾಗೆ ಇಟ್ಕೊಳ್ತೀವಿ ಅನ್ನೋದಾದರೆ ಹಾಗೆ ಇಟ್ಕೋಬೋದು. ನಾವಂತೂ ಒಂದು ವರ್ಷದವರೆಗೂ ಹಾಗೆ ಇಟ್ಕೊಂಡಿರ್ತೀವಿ. ಮುಂದಿನ ವರ್ಷಕ್ಕೆ ಪೂಜೆ ಮಾಡುವಾಗ ಹಳೆ ದಾರನ ತೆಗೆದು ಹೊಸ ದಾರನ ಕಟ್ಕೊಳ್ತೀವಿ. ಒಂದು ವರ್ಷದವರೆಗೂ ಕೂಡ ಈ ದಾರ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನೋ ನಂಬಿಕೆ ನಮಗಿದೆ ಫ್ರೆಂಡ್ಸ್. ಆ ಕಾರಣದಿಂದ ನೀವು ಮನೇಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನಕ್ಕೆ ಈ ದಾರನೇ ನೀವು ಮಾಡ್ಕೋಬಹುದು. ಅದಾದ ನಂತರ ಈಗ ಮಾಂಗಲ್ಯ ಕಟ್ಟೋದು ದೇವರಿಗೆ. ನೋಡಿ, ಇದು ಬಂದು ಮೂರು ಎಳೆ ಇರೋದ್ರಿಂದ ನಾವು ಎರಡು ಎಳೆ ತಗೋ ಎರಡು ಸಲ ತಗೊಂಡಾಗ ಆರು ಎಳೆ ಆಗುತ್ತೆ. ಅದರಲ್ಲಿ ಒಂದು ಎಳೆನೇ ತೆಗೆದಾಕ್ಬಿಡಿ, ಐದು ಎಳೆ ಆಗುತ್ತೆ. ಆ ಐದು ಎಳೆ ದಾರನ ಅರ್ಶಿಣದಲ್ಲಿ ಅದ್ಬಿಟ್ಟು ಡಿಪ್ ಮಾಡಿ ಅದಕ್ಕೆ ಅರ್ಶಿಣದ ಕೊಂಬನ್ನು ಕಟ್ಟಿಬಿಟ್ಟು ಇದು ದೇವರಿಗೆ ಮಾಂಗಲ್ಯವನ್ನು ಹಾಕ್ಬೋದು ಫ್ರೆಂಡ್ಸ್. ಈ ದಾರನ ನೀವು ಮನೇಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನಕ್ಕೆ ಒಂದು ದೇವ್ರಿಗೆ ಅಷ್ಟು ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ ದೇವ್ರಿಗೆ ನಾಳೆ ಪೂಜೆ ಅಂದರೆ ಇವತ್ತಿನ ದಿವಸ ರಾತ್ರಿಯೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರೋದು.
ಹಾಗೆಯೇ ಬೆಳಗ್ಗೆ ಎದ್ದು ನಮ್ಮದೆಲ್ಲ ಕಾರ್ಯಕ್ರಮಗಳೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಬಿಟ್ಟು ಪೂಜೆಗೆ ಶುರು ಮಾಡ್ಕೊಳ್ಳೋದು ಫ್ರೆಂಡ್ಸ್. ಆವಾಗ ಬೇಗ ಆಗುತ್ತೆ. ಪೂಜೆನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಕಳಸ ಇಟ್ಟು ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಆ ಕಾರಣದಿಂದ ಬೆಳಗ್ಗೆನೇ ಪೂಜೆ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.